ಕನ್ನಡದ ಸಾಕಷ್ಟು ಧಾರಾವಾಹಿಗಳಲ್ಲಿ ಮತ್ತು ಸಿನಿಮಾಗಳಲ್ಲಿ ನೀವು ಇವರನ್ನು ನೋಡೇ ಇರ್ತೀರಾ. ಬಹುತೇಕ ಸಾಕಷ್ಟು ಹಳೆಯ ಧಾರಾವಾಹಿಗಳಲ್ಲಿ ಇವರು ನಟಿಸಿದ್ದಾರೆ. ಮಾಂಗಲ್ಯ ಎಂಬ ಧಾರಾವಾಹಿ ಬರ್ತಾ ಇತ್ತು, ಇನ್ನು ಮುಂತಾದ ಧಾರಾವಾಹಿಗಳು ಬಣ್ಣ ಹಚ್ಚಿದ್ದಾರೆ. ಅದ್ಭುತವಾದಂಥ ನಟಿ, ಹೆಸರು ಸುಚಿತ್ರ ಅಂತ. ಕನ್ನಡ ಸಿನಿಮಾ ರಂಗದಲ್ಲೂ ಕೂಡ ತಮ್ಮ ಛಾಪನ್ನು ಮೂಡಿಸಿದ್ದಾರೆ. ದೊಡ್ಡ ದೊಡ್ಡ ಸ್ಟಾರ್ಸ್ಗಳ ಜೊತೆ ನಟಿಸಿದ್ದಾರೆ. ಆ ಒಂದು ಸಮಯದಲ್ಲಿ ಬಹು ಬೇಡಿಕೆಯ ನಟಿಯಾಗಿದ್ದರು. ಪೋಷಕ ಪಾತ್ರದಲ್ಲಿ ನಟಿಸಿದ್ದಾರೆ, ಮುಖ್ಯ ಪಾತ್ರದಲ್ಲಿ ಬಣ್ಣ ಹಚ್ಚಿದ್ದಾರೆ. ಅತಿ ಹೆಚ್ಚು ಸಂಭಾವನೆಯನ್ನು ಕೂಡ ಆ ಒಂದು ಸಮಯದಲ್ಲಿ ತಗೊಳ್ತಿದ್ರು. ಈಗಲೂ ಕೂಡ ಇವರೇನು ಕಡಿಮೆ ಇಲ್ಲ. ರಾಧಾರಮಣ ಅಂತ ಧಾರಾವಾಹಿ ಬಂದಿತ್ತು ಮೂರ್ನಾಲ್ಕು ವರ್ಷದ ಹಿಂದೆ, ಅದರಲ್ಲೂ ಕೂಡ ತಾಯಿಯ ಪಾತ್ರವನ್ನು ನಿಭಾಯಿಸಿದ್ರು. ಇನ್ನು ಬೇರೆ ಬೇರೆ ಧಾರಾವಾಹಿಗಳು, ಸಿನಿಮಾಗಳು, ಸಿನಿಮಾಗಳಲ್ಲಿ ತಾಯಿಯ ಪಾತ್ರವನ್ನು ಮಾಡಿದ್ದಾರೆ. ಕನ್ನಡ ಮಾತ್ರ ಅಲ್ಲ, ತಮಿಳಿನಲ್ಲಿಯೂ ಕೂಡ ಹೆಸರುವಾಸಿ. ಅಲ್ಲಿಯೂ ಕೂಡ ಸಾಕಷ್ಟು ತಮಿಳ್ ಧಾರಾವಾಹಿಗಳಲ್ಲಿ ನಟಿಸಿ ಫೇಮಸ್ ಆಗಿದ್ದಾರೆ. ಈಗಲೂ ಕೂಡ ತಮಿಳಿನ ಧಾರಾವಾಹಿಗಳಲ್ಲಿ ನಟಿಸ್ತಿದ್ದಾರೆ. ಆದರೆ ಕನ್ನಡದಲ್ಲಿ ನಡೆಸ್ತಾ ಇಲ್ಲ. ಸದ್ಯಕ್ಕೆ ಕನ್ನಡದಲ್ಲಿ ಯಾವ ಧಾರಾವಾಹಿಯಲ್ಲೂ ಕೂಡ ಅಭಿನಯ ಮಾಡ್ತಿಲ್ಲ. ಕೇವಲ ತಮಿಳಿನಲ್ಲಿ ಈಗ ನಟನೆ ಮಾಡ್ತಾ ಇದ್ದಾರೆ, ಸಕ್ರಿಯರಾಗಿದ್ದಾರೆ. ಶೂಟಿಂಗ್ ಇದ್ದಾಗಲೆಲ್ಲ ಚೆನ್ನೈಗೆ ಹೋಗಿ ಬರ್ತಾರೆ. ತಿಂಗಳ ಕಾಲ ಚೆನ್ನೈನಲ್ಲಿ ವಾಸವಾಗಿರ್ತಾರೆ. ಶೂಟಿಂಗನ್ನು ಮುಗಿಸ್ಕೊಂಡು ಸ್ವಲ್ಪ ಬ್ರೇಕನ್ನು ತಗೊಂಡು ಇಲ್ಲಿ ಬರ್ತಾರೆ, ಮತ್ತೆ ವಾಪಸ್ ಶೂಟಿಂಗ್ಗೆ ಹೋಗ್ತಾರೆ. ಜಾಹೀರಾತುಗಳಲ್ಲಿಯೂ ಕೂಡ ಕಾಣಿಸ್ಕೊಂಡಿದ್ದಾರೆ. ತಮಿಳಿನಲ್ಲಿಯೂ ಕೂಡ ಇವರು ತುಂಬಾ ಹೆಸರುವಾಸಿ ಸುಚಿತ್ರ ಅವರು. ಇಲ್ಲಿಯ ತನಕ ಎಲ್ಲೂ ಕೂಡ ತಮ್ಮ ಪತಿಯ ಫೋಟೋಸನ್ನು ಶೇರ್ ಮಾಡಿಕೊಂಡೇ ಇಲ್ಲ. ಅಲ್ಲದೆ ಇವರ ಪತಿ ಯಾರು, ಹೇಗಿದ್ದಾರೆ, ಹೆಸರೇನು ಎಂಬ ಮಾಹಿತಿಯನ್ನು ಕೂಡ ರಿವೀಲ್ ಮಾಡಿಕೊಂಡಿಲ್ಲ. ಒಂದು ಫೋಟೋನು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡೇ ಇಲ್ಲಪ್ಪ ಸುಚಿತ್ರ ಅವರು. ಸುಚಿತ್ರ ಅವರ ರಿಯಲ್ ಲೈಫ್ ಕ್ಷಣಗಳು ಹೇಗಿದೆ ಅಂತ ನೋಡ್ಬೋದು. ಸದ್ಯಕ್ಕೆ ತಮಿಳಿನಲ್ಲಿ ತುಂಬಾ ಬ್ಯುಸಿಯಾಗಿದ್ದಾರೆ, ಸಕ್ರಿಯರಾಗಿದ್ದಾರೆ.